ದೇವ್ರುಗಳೇ ಗೊಬ್ಬರ ಲೋಡ್ ಆಗ್ತೈತಿ ಇವಾಗ. ಮಧ್ಯೆ ದೇವ್ರುಗಳೇ ಫೈನಲಿ ಒಂದು ಲೋಡ್ ಸುರಿದಿದ್ದೀವಿ, ಇವಾಗ ಹೋಗ್ತಾ ಇದೀವಿ. ಬರ್ರಿ ಇವಾಗ. ಇದ್ರಲ್ಲಿ ಇವಾಗ 4ನೇ ಲೋಡ್ ತಗೊಂಡೋಗ್ತಾ ಇದೀನಿ ಇವಾಗ ಗಾಡೀಲಿ. ಈಗ ಬರ್ರಿ ಇದನ್ನ ತಗೊಂಡೋಗ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಮತ್ತೆ ಹೋಗ್ಬಿಟ್ಟು ಸಿಗ್ತೀನಿ. ಲಾಸ್ಟು 7ನೇ ಲೋಡ್ ಸುರಿತಾ ಇದೀವಿ. ಇಲ್ಲೊಂದು ಲೋಡ್ ಐತೆ ಆಲ್ರೆಡಿ. ಇದನ್ನ ಸದ್ಯಕ್ಕೆ ಸುರಿದು ನಾಳೆ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿ.
The next day.
ಫಸ್ಟ್ನೇ ಲೋಡು ಲೋಡ್ ಆಗಿದೆ ಇವಾಗ. ಇದನ್ನ ಎತ್ಕೊಂಡು ಹೋಗಿ ಇವಾಗ ಸುರಿದು ಬರಬೇಕು. ಇದು 7ನೇ ಲೋಡು ಸುರಿತಾ ಇದ್ದೀನಿ ಇವಾಗ. ಇನ್ನೊಂದು ಟ್ಯಾಕ್ಟ್ರಿಗೆ ಹೇಳಿದ್ದೀನಿ, ಅವ್ನು ನಮ್ಮ ಹುಡ್ಗ ನಿನ್ನೆ ಬಂದಿದ್ದನ್ನು ಮಣ್ಣು ಹೊಡ್ಯಕ್ಕೆ ಹೋಗ್ಬಿಟ್ಟ. ಇದು 5ನೇ ಲೋಡ್ ನಾನು ತಂದು ಸುರಿತಾ ಇದ್ದೀನಿ. ಇನ್ನೊಂದು ನಾವು ಅಣ್ಣ ಮಧ್ಯಕ್ಕೆ ಬಂದು ಅದನ್ನ 6 ಐದಾ 3 4ನೇ ಲೋಡು ಗೈಸ್, ಐದಲ್ಲ 4ನೇ ಲೋಡ್. ನಾನು ಈ ತೋಟಕ್ಕೆ ಇದು ಲಾಸ್ಟ್ನೇ ಲೋಡು ನಾನು ಸುರಿತಾ ಇರೋದು. ನಾನು ಗಾಡಿ ತಗೊಂಬಂದು ಇದೇ ಲಾಸ್ಟ್ನೇ ಲೋಡು. ಇಲ್ಲಿಗೆ 2 ಲೋಡು, ಅಲ್ಲಿ ಮ್ಯಾಗಡೆ 3 ಮಡಿ ಸುರಿದ್ಬಿಟ್ಟು ಬರ್ರಿ ಇವಾಗ ಹೋಗೋಣ ಅಂತ ಹೇಳ್ತಾ. ಇದು ನಮ್ಮ ಅಮ್ಮನ್ನ ಆರ್ಡ್ರ್ ಮಾಡಿರೋ ಕೇಕು. ಬೆಳಿಗ್ಗೆ ಹೋಗಿ ಹಿಂಸೆ ಮಾಡ್ಕೊಂತ ಅಮ್ಮಂತು ನೋಡಿ. ದೇವ್ರುಗಳ ಗಡಿಯಾರದಲ್ಲಿ ನಮ್ಮಮ್ಮ ಫೋಟೋ ಮಾಡಿಸ್ಕೊಟ್ಟೈತೆ. ಗಿಫ್ಟ್ ಸಖತ್ತಾಗಿತ್ತು. Thanks ಮಾ, ಹಿಂಗೆ ನನ್ನ ಮೇಲೆ ನಿನ್ನ ಆಶೀರ್ವಾದ ಇರಲಿ ಅಂತ ಹೇಳ್ತಾ. ಇವತ್ತಿನ ಕೆಲಸ ಏನು ಅಂದರೆ, ಗೊಬ್ಬರ ಬಂದೈತೆ. ಗೊಬ್ಬರ ಬಂದಿದ್ದರಿಂದ ಅನ್ಲೋಡ್ ಮಾಡೋಕ್ಕೆ ಓಡೆ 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 ಬಿಡೋ ಬಿಡೋ ಸಾಕು. ಅನ್ಲೋಡ್ ಮಾಡೋಕ್ಕೆ ಗಾಡಿ ಸೀಟ್ ಬಿಚ್ತಾ ಇದ್ವಿ. ನಮ್ಮ ಹುಡುಗ ಟ್ಯಾಕ್ಟ್ರಿ ತೆಗೆದ್ಬಿಟ್ಟು ರಿವರ್ಸ್ ಹೊಡಿತಾವನೆ. ಲಾರಿಯಲ್ಲಿ ನಿಂತೈತೆ, ಬರೀ ಲಾರಿ ಹತ್ರ ಕರ್ಕೊಂಡು ಹೋಗ್ತೀನಿ. ಟ್ಯಾಕ್ಟ್ರಿನ ಹಳ್ಳಿಗೆ ನಿಲ್ಲಿಸ್ತಾವನೆ, ನಿಲ್ಲಿಸ್ಬಿಟ್ಟು ಇವಾಗ ಹೋಗೋದು. ಇನ್ನೂ ಅವ್ರ ಲೇಬರ್ ಬಂದಿಲ್ವಂತೆ ದೇವ್ರುಗಳೇ. ಅನ್ಲೋಡ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ದೇವ್ರುಗಳೇ ನೋಡಿ. ಏಯ್ ಚೇರ್ ಕಣೋ ಇದ್ರಲ್ಲ, ಲಾರಿ ಗೊಬ್ಬರ ಲೋಡ್ ಮಾಡ್ಕೊಂಡು ಬಂದಿದೆ. ಬರ್ರಿ ಇವಾಗ ಗೊಬ್ಬರ ಲೋಡ್ ಆಗಿರೋದು ಇದೇ ದನಿನ ಗೊಬ್ಬರ ಲೋಡ್ ಆಗಿರೋದು. ಇದನ್ನ ಅನ್ಲೋಡ್ ಮಾಡ್ಸೋಕೆ ಲೇಬರ್ ಸಿಕ್ಕಿಲ್ಲ ಇವಾಗ. ಗಾಡಿ ಏನೋ ಬಂದೈತೆ, ಬನ್ನಿರಿ ಹೋಗು ಇವಾಗ ಮಂತಕ್ಕೆ ಅನ್ಲೋಡ್ ಮಾಡ್ಬೇಕಾದ್ರೆ ಸಿಗ್ತೀನಿ. ಗೊಬ್ಬರ ಬಂದು ನಿಂತೈತೆ ಲಾರಿ, ಅನ್ಲೋಡ್ ಮಾಡೋಕೆ ಲೇಬರ್ಗಳಿಲ್ಲ. ಲೇಬರ್ ಬರೋ ತನಕ ವೆಯ್ಟ್ ಮಾಡ್ಕೊಂಡು ಕೂತಿದ್ದೀನಿ.
2 hours later.
ದೇವ್ರುಗಳೇ ಗೊಬ್ಬರ ಲೋಡ್ ಆಗ್ತೈತಿ ಇವಾಗ, ಮಧ್ಯಾಹ್ನ ಬಂದಿರೋದಕ್ಕೆ. ದೇವ್ರುಗಳೇ ಆ ಮಧ್ಯಾಹ್ನಕ್ಕೆ ಲಾರಿ ಬಂದೈತೆ. ಗೊಬ್ಬರ ಒಂಚೂರು ಬೇಗ ಬಂದಿದ್ದಿದ್ರೆ ನಾವು ಇಷ್ಟೊತ್ತಿಗೆ ಅನ್ಲೋಡ್ ಮಾಡಿ ಗಾಡಿನೂ ಇನ್ನೊಂದು ಲೋಡಿಗೆ ಕಳಿಸ್ಬಿಡಿ. ಇವಾಗ ಲೇಟ್ ಆಗೈತೆ. ಇವಾಗ ಇದೊಂದು ಲೋಡ್ ಇಲ್ಲಿ ಸುರಿದು ನಾನು ಕೆರೆಯಿಂದಕ್ಕೆ ಅಂತ ಬಂದಿದ್ದೀನಿ. ಇದೊಂದು ಲೋಡ್ ಹೋಗ್ತಾ ಇದೀವಿ ಇವಾಗ ಸುರಿಯೋಕ್ಕೆ. ಇದನ್ನ ಸುರಿದ್ಬಿಟ್ಟು ಹೋಗಿ ಇನ್ನೊಂದು ಟ್ಯಾಕ್ಟ್ರಿ ಎತ್ಕೋಬೇಕು ನನಗೆ ಸಡನ್ನಾಗಿ. ನೀನು ಸುರಿದ್ಬಿಟ್ಟು ಇನ್ನು ಗಾಡಿ ತಗೊಂಬಿಟ್ಟು ಬರಲಿ, ನಾನು ಹೋಗಿ ಅದನ್ನ ಎತ್ಕೊಂಡು ಬರ್ತೀನಿ ಹೇಳ್ತೀನಿ. ದೇವ್ರುಗಳೇ ಇನ್ನೊಂದು ಗಾಡಿ ಬತ್ತೈತೆ ಇವಾಗ. ಈ ತೋಟ ತೊಳಿ ಕೊಡಿಸ್ಬೇಕು, ಈ ತೋಟ ತೊಳಿ ಕೊಡಿಸ್ಬೇಕು ಗೈಸ್. ಈ ತೋಟ ತೊಳಿ ಕೊಡಿಸಿ ಒಂದು ಲೋಡ ಇನ್ನೆಲ್ಲ ಮಂತಲ್ಲಿ ಅನ್ಲೋಡ್ ಮಾಡಿ ನಾಳೆ ಕೋಳಿ ಗೊಬ್ಬರ ಬರುತ್ತಲ್ಲ ಅದನ್ನು ಮಲೆಸಣ್ಣ ಕಟ್ಟೆ ತಕ ಅನ್ಲೋಡ್ ಮಾಡೋದು ಗೈಸ್. ನೋಡ್ತಾ ಇರ್ರಿ, ಇದನ್ನು ಸುರಿಸ್ಬಿಟ್ಟು ಇವಾಗ ಫಸ್ಟು ಆ ಟ್ಯಾಕ್ಟ್ರಿ ಇನ್ನೊಂದು ಟ್ಯಾಕ್ಟ್ರಿ ಅನ್ಲೋಡ್ ಆಗ್ತೈತೆ ಗೈಸ್. ಅದನ್ನು ಇವಾಗ ತಗೊಂಡು ಹೋಗ್ಬೇಕು ಫಸ್ಟ್ ಆಫ್ ಆಲ್ ಮನೆ ಹತ್ರ. ಬರ್ರಿ ಇವಾಗ ನೋಡೋಣ, ಇವ್ನು ಬಂದು ಇದನ್ನು ಅನ್ಲೋಡ್ ಮಾಡಿಸ್ಬೇಕಾದ್ರೆ ತೋರಿಸ್ತೀನಿ. ವೇಳೆ ತೋಟ ತೊಳಿಕೆ ಟ್ಯಾಕ್ಟ್ರಿ ಒಡ್ಸಿದ್ದೀನಿ. ಇವಾಗ ಅದನ್ನು ಅನ್ಲೋಡ್ ಸುರಿಬೇಕು ಅಲ್ಲಿವರೆಗೂ ರಿವರ್ಸ್ ಹೊಡೆದು.
ಅಲ್ಲಿವರೆಗೂ ರಿವರ್ಸ್ ಹೊಡೆದು ಸುರಿಬೇಕು ಗೈಸ್. ನೋಡೋಣ, ಸುರಿಬೇಕಾದ್ರೆ ತೋರಿಸ್ತೀನಿ ಅಂತ ಹೇಳ್ತಾ ತೋರಿಸ್ತೀನಿ ನಿಮಗೆ. ಎರಡು ದೇವ್ರುಗಳೇ, ಕತ್ಲೆಲಿ ನಮ್ಮ ಕೆಲಸ. ನಾಳೆ ನಿಮಗೊಂದು ಸರ್ಪ್ರೈಸ್ ಐತೆ, ಏನು ಅಂತ ಹೇಳ್ತೀನಿ. ಗಾಡಿ ಗೊಬ್ಬರ ಲೋಡ್ ಆಗೈತೆ, ಇಲ್ಲ ಅಂತ ಹೇಳಲ್ಲ ನಾನು. ದೇವ್ರುಗಳೇ, ರಿವರ್ಸ್ ಹೊಡಿಯೋದು ಲೇಟ್ ಆಯ್ತು ಸ್ವಲ್ಪ ಟೈಮ್ ಆದ್ರಿಂದ ಇಲ್ಲೇ ಸುರಿದು ಇವಾಗ ಆ ಗಾಡಿ ಬೇರೆ ಫೋನ್ ಮಾಡಿದ್ರು, ಇನ್ನೊಂದು ಗಾಡಿ ಲೋಡ್ ಆಗೈತೆ ಬರ್ರಿ ಬೇಗ ಅಂತ. ನಾನು ಅಣ್ಣ ಬತ್ತೀವಿ ಇರೋಣ, ಇದೊಂದು ಅನ್ಲೋಡ್ ಮಾಡ್ತಿದ್ದೀವಿ ಅಂದು. ನೋಡ್ರಿ ನೋಡ್ರಿ ಸುರಿತಾವನೆ. ಇದನ್ನು ಸುರಿದ್ಬಿಟ್ಟು ಇವಾಗ ನಾನು ಟ್ಯಾಕ್ಟ್ರಿ ತಗೊಂಡು ಹೋಗ್ತೀನಿ, ಅವ್ನು ಬೈಕಲ್ಲಿ ಕಳಿಸ್ತೀನಿ. ಆ ಗಾಡಿಯಲ್ಲಿ ಅಲ್ಲೇ ಲೋಡ್ ಆಗೈತಂದು. ದೇವ್ರುಗಳೇ, ಫೈನಲಿ ಒಂದು ಲೋಡ್ ಸುರಿದಿದ್ದೀವಿ, ಇವಾಗ ಹೋಗ್ತಾ ಇದೀವಿ. ಬರ್ರಿ ಇವಾಗ ಈ ಗಾಡಿ ತಗೊಂಡು ನಾನು ಹೋಗ್ತೀನಿ ಇವಾಗ. ದೇವ್ರುಗಳೇ, ಇದು ಎರಡನೇ ಲೋಡು ಸುರಿಸ್ತಾ ಇರೋದು, ಅಲ್ಲೊಂದು ಲೋಡ್ ಸುರಿಸ್ದೆ. ಇದು ದನಿನ್ ಗೊಬ್ಬರ ಬಂದು ದೇವ್ರುಗಳೇ ಆ್ಯಕ್ಚುಲಾಗಿ ನಾಳೆ ನಿಮಗೆ ಒಂದು ಸರ್ಪ್ರೈಸ್ ಇದೆ, ಏನು ಅಂತ ಮುಂದಿಲ್ಲ, ನಾಳೆ ಲಾಗಲ್ಲಿ ಗೊತ್ತಾಗುತ್ತೆ. ನಾಳೆನೂ ಒಂದು ಲೋಡ್ ಬರ್ತತೆ, ಅದನ್ನು ಅನ್ಲೋಡ್ ಮಾಡಬೇಕು. ನೋಡ್ರಿ, ಇದನ್ನು ಸುರಿದು ಇವಾಗ ಹೋಗ್ಬೇಕು. ಇದನ್ನು ಸುರಿದು ಅಲ್ಲಿ ಇನ್ನೊಂದು ಟ್ಯಾಕ್ಟ್ರಿ ನಮ್ದೊಂದು ಐತಲ್ಲ. ಇದು ಮೂರನೇ ಲೋಡು ಸುರಿತಾ ಇರೋದು, ಇದು ನಮ್ಮ ಟ್ಯಾಕ್ಟ್ರಿ ಸುರಿತಾ ಇರೋದು. ಈ ಲೋಡ್ ಸುರಿದ್ಬಿಟ್ಟು ಇನ್ನೊಂದು 4 1 5 ಮೂರನೇ ಲೋಡು ಗೈಸ್. ನೋಡೋಣ ಎಷ್ಟು ಆಗ್ತವೆ ಏನು ಅಂತ ತೋರಿಸ್ತಾ ಹೋಗ್ತೀನಿ. ಏನಿದು ಕಲ್ಲ ಏನು ಎತ್ತ ಎತ್ತ ಇಲ್ಲೇ ಎತ್ತ. ಇವ್ರುಗಳೇ, ಇದು ನಾಲ್ಕನೇ ಲೋಡ್ ಲೋಡ್ ಆಗ್ತಿರೋದು. ಈ ಟ್ಯಾಕ್ಟ್ರಿ ನಾನು ತಗೊಂಡು ಹೋಗ್ತಾ ಇದ್ದೀನಿ, ನಾಲ್ಕನೇ ಲೋಡು. ಬರ್ರಿ ನನಗೆ ಬಂದು ಮತ್ತೆ ರಿವರ್ಸ್ ಹೊಡಿಬೇಕಾರೆ ತಡ್ಕ ಬರೋ ಬೇರೆ ಇದಾಯ್ತು. ಬರ್ರಿ ಮತ್ತೆ ತೋರಿಸ್ತೀನಿ, ನಾಲ್ಕನೇ ಲೋಡು. 8:30 ಆಗಿದೆ. ಇವಾಗ 3 4 5ನೇ ಲೋಡು ದೇವ್ರುಗಳೇ ಹೊಡಿತಾ ಇರೋದು. 5ನೇ ಲೋಡ್ ಹೊಡೆಸ್ಬಿಟ್ಟು ನಿಮಗೆ ಸಿಗ್ತೀನಿ. ಇದು ಅನ್ಲೋಡ್ ಮಾಡ್ಬೇಕಾದ್ರೆ ಅಲ್ಲಿವರೆಗೂ ತಗೊಂಡೋಗ್ಬೇಕು, ಲಾಸ್ಟ್ವರೆಗೂ ನಿಮಗೆ ಕಾಣಿಸ್ತಿರ್ಬೋದು. ಇದ್ಯಾಕೆ ಹಿಂಗೆ ಅಳ್ತಾವನೆ ಬರೋಕ್ಕೆ? ನೋಡಿ, ಇದನ್ನ ಅನ್ಲೋಡ್ ಮಾಡಿಸ್ಬಿಟ್ಟು ಇವಾಗ ಒಂಚೂರು ತುರುವೇಕೆರೆಗೆ ಬೇರೆ ಹೋಗ್ಬೇಕು. ನಾಳೆ ನಿಮ್ಗೇನು ಅಂತ ನಾಳೆ ಆಗಲ್ಲ, ನಾಳೆನೂ ಗೊಬ್ಬರ ಬರುತ್ತೆ, ಅದನ್ನು ಅನ್ಲೋಡ್ ಮಾಡ್ಬೇಕಾದ್ರೆ ನಿಮಗೆ ನಾಳೆ ಆಗಲ್ಲ ಏನು ವಿಶೇಷ ಅಂತ ಹೇಳ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಬರ್ರಿ, ಇದನ್ನ ಅನ್ಲೋಡ್ ಮಾಡಿಸ್ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ದೇವ್ರುಗಳೇ, ಇದು 5ನೇ ಲೋಡು ಅನ್ಲೋಡ್ ಮಾಡ್ತಿರೋದು. 3 4 5, 5ನೇ ಲೋಡು ಗೈಸ್ ಅನ್ಲೋಡ್ ಮಾಡ್ತಿರೋದು. ನೋಡ್ರಿ, ಅನ್ಲೋಡ್ ಆಗ್ತೈತೆ ಗೈಸ್. ಅನ್ಲೋಡ್ ಆಗ್ತಾ ಆಗ್ತಾ ಸಿಗ್ತೀನಿ. ನಾಳೆ ಏನು ವಿಶೇಷ, ನಾಳೆ ನಮ್ಮದು ಏನೋ ಒಂಚೂರು ಇತ್ತು, ಅದನ್ನ ನಾಳೆ ಲಾಗಲ್ಲಿ ಹೇಳ್ತೀನಿ ಅಂತ ಹೇಳ್ತಾ ಇವಾಗ ನೋಡ್ರಿ ಅನ್ಲೋಡ್ ಮಾಡಿಸ್ತಾ ಇದ್ದೀನಿ. ಇದೊಂದು ಅನ್ಲೋಡ್ ಆಗ್ಬಿಟ್ರೆ ಗೈಸ್ ಇವಾಗ ಇನ್ನು ಅಲ್ಲಿಗೆ 2 ಲೋಡ್ ಸಿಗ್ತಾವ ಅಲ್ಲಿಗೆ. ನೋಡಿ ದೇವ್ರುಗಳೇ, ಇದು 6ನೇ ಲೋಡು ಸುರಿತಾ ಇರೋದು. ಟೈಮ್ ಬಂದು ಅಲ್ಲೇ 8:30 ಆಯಿತು. ನಮ್ಮ ಅಮ್ಮನ ಹೇಳ್ದೆ ಟೈಮ್ 8:30 ಅಲ್ಲ ಗೈಸ್, 9:30 ಆಯ್ತು ಟೈಮ್ ಬಂದು, ಕರ್ಕೊಂಡು ಹೋಗ್ತೀನಿ ಇದಕ್ಕೆ ಅಂತ ಹೇಳಿದ್ದೀನಿ. ನಮ್ಮ ಅಮ್ಮ ಅಲ್ಲೇ ಬೇಜಾರು ಮಾಡ್ಕೊಂಡು ಕೂತೈತೆ. ಏನು ಅಂತ ನಿಮಗೆ ತುರುವೇಕೆರೆಗೆ ಹೋದಾಗ ಹೇಳ್ತೀನಿ, ಇಲ್ಲ ನಾಳೆ ಆಗಲ್ಲ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡ್ರಿ, ಇದನ್ನು ಸುರ್ದ ನಮ್ಮ ಹುಡುಗ. ಗೊಂಗ್ಸಾಡ್ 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 ಗೊಂಗ್ಸಾಡು.
ಗುಂಗ್ಸಾಡು ಇದನ್ನ ಇದು ಆಗಲಿ ಲೋಡು 7ನೇ ಲೋಡ್ ತುಂಬ್ತವ್ರೆ. ಅದ್ರಲ್ಲಿ 4 ಈ ಗಾಡಿಗೆ ಹೇಳ್ಬೇಕು ಅಂದರೆ ದೇವ್ರುಗಳೇ, ಈ ಗಾಡಿಗೆ ಬಂದು ಇವಾಗ ನಿಲ್ಸಿದ್ರೆ ಇದನ್ನು ತಗೊಂಡೋಗಿ ಇದು 4ನೇ ಲೋಡ್ ಆಗುತ್ತೆ ದೇವ್ರುಗಳೇ ಅಂತ ಹೇಳ್ತಾ ಬರ್ರಿ. ಇವಾಗ ಅದು ಲೋಡ್ ಆಗಿದೆ, ಅದನ್ನು ಪೂರ ಲೋಡ್ ಆದಮೇಲೆ ಹೇಳುವ ಏನೇನಾಗುತ್ತೆ ಏನೇನು ಕತೆ ಅಂತ. ಹಾಂ, ಇದ್ರಲ್ಲಿ ಇವಾಗ 4ನೇ ಲೋಡ್ ತಗೊಂಡೋಗ್ತಾ ಇದೀನಿ ಇವಾಗ ಗಾಡೀಲಿ. ಈಗ ಬರ್ರಿ, ಇದನ್ನ ತಗೊಂಡೋಗ್ಬಿಟ್ಟು ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀನಿ. ಮಂತಕ್ ಹೋಗ್ಬಿಟ್ಟು ಸಿಗ್ತೀನಿ ಅಂತ ಹೇಳ್ತೀನಿ. ಬರ್ರಿ ದೇವ್ರುಗಳೇ, ಕಾಕ್ ಬೇರೆ ಬರ್ತೈತೆ ನೋಡ್ರಿ. ಇದು ಹತ್ರ ಇರೋದ್ರಿಂದ ನಾನೇ ತಂದು ನಾನೇ ಅನ್ಲೋಡ್ ಮಾಡ್ತಾ ಇದ್ದೀನಿ. ಮುಂದೆಗಡೆ ಯಾರೂ ಇಲ್ಲ, ಹ್ಯಾಂಡ್ ಬ್ರೇಕ್ ಹಾಕಿ ಟಿಪ್ಪರ್ ಎತ್ತುತ್ತಾ ಇದ್ದೀನಿ ನೋಡ್ರಿ. ಬರ್ರಿ ಮುಂದ್ಗಡೆ ತೋರಿಸ್ತೀನಿ. ಎದಳ್ಳಿ ಇದು ಚೂರು ಎಕ್ಸಲೇಟರ್ ರೈಸ್ ಮಾಡೋಣ ಬನ್ನಿ. ಇವಾಗ ಎಕ್ಸಲೇಟರ್ ರೈಸ್ ಮಾಡಿದ್ರೆ ಸರಿಯಾಗುತ್ತೆ ಗೈಸ್. ನೋಡ್ರಿ ಯಾರೂ ಇಲ್ಲ ನೋಡ್ರಿ. ಟಿಪ್ಪರ್ ನಾನೇ ಎತ್ತಾ ಇದ್ದೀನಿ, ನಾನೇ ಇದು ಮಾಡ್ತಾ ಇದ್ದೀನಿ ದೇವ್ರುಗಳೇ. ಫೈನಲಿ 8ನೇ ಲೋಡ್ ತುಂಬಿ ನಮ್ಮ ಹುಡುಗ ಅದು ಬಾಡಿ ಲೆವೆಲಿಗೆ ಅಷ್ಟೇ ಲೋಡ್ ಆಗಿರೋದು ದೇವ್ರುಗಳೇ. ನೋಡ್ರಿ ಇವಾಗ ಇದನ್ನೆಲ್ಲ ಗುಡ್ಸಿ ಟ್ಯಾಕ್ಟ್ರಿ ತಂದು ಇಲ್ಲಿ ನಿಲ್ಲಿಸ್ತಾನೆ ಇಲ್ಲಿಗೆ. ಅದನ್ನೆಲ್ಲ ಗುಡ್ಸಿ ಗಾಡಿ ಒಳಗಿರೋದೆಲ್ಲ ಕ್ಲೀನ್ ಮಾಡಿ ಎಲ್ಲ ಇವಾಗ ತುಂಬಬೇಕು. ತುಂಬಿದ ಮೇಲೆ ನಾಳೆ ಕೋಳಿ ಗೊಬ್ಬರ ಬಂದಾಗ ಅದೊಂದು ಅನ್ಲೋಡ್ ಮಾಡಿಸಿ ಇದ್ರ ದಿನ ಭಾನುವಾರ ಹಾಕ್ಬೇಕು. ನೋಡೋಣ ನಾಳೆ ಏನೇನಾಗುತ್ತೆ ತೋರಿಸ್ತೀನಿ. ಮಂತಕ್ಕೆ ಹೋಗಿ ಲಾಗ್ ಎಂಡ್ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡ್ರಿ ಟ್ಯಾಕ್ಟ್ರಿ ತಗೊಂಬಂದು ಇಲ್ಲಿ ನಿಲ್ಲಿಸ್ತಾನೆ ಇವಾಗ. ನೋಡ್ರಿ ಟರ್ನ್ ಮಾಡಿ ಹೋಗಿ ಹೊಲ್ಡಿ. ಫೈನಲಿ ಲಾಸ್ಟು 8 ಅಲ್ಲ ಇದು 7 ಲೋಡೆ ಲೆಕ್ಕ. 7 ಲೋಡಿಗೆ ಅಲ್ಲಿಗೆ ಅಷ್ಟೇ ಲೆಕ್ಕ ಗೈಸ್, 7 ಲೋಡ್ ಲೆಕ್ಕ. 7ರ ಮೇಲಂತೂ ಬಂದಿಲ್ಲ, 7 ಲೋಡು. ಲಾಗು ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ಇನ್ನೇನಿದ್ರು ನಾಳೆ ಲಾರಿ ಬಂದಾಗ ನಾಳೆ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಕೀಪ್ ವಾಚಿಂಗ್ my channel ಅಂತ ಹೇಳ್ತಾ ನಾಳೆ ಕಂಟಿನ್ಯೂ ಮಾಡ್ತೀನಿ ಇದೇ ಲಾಗ ಅಂತ ಹೇಳ್ತೀನಿ ಗೈಸ್. ಬಿಡ ಬಿಡ ಸಾಕು. ಲಾಸ್ಟು 7ನೇ ಲೋಡ್ ಸುರಿತಾ ಇದ್ದೀವಿ. ಇಲ್ಲೊಂದು ಲೋಡ್ ಐತೆ ಆಲ್ರೆಡಿ. ಇದನ್ನು ಸದ್ಯಕ್ಕೆ ಸುರಿದು ನಾಳೆ ವೀಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತೀನಿ ಗೈಸ್. ಅಲ್ಲಿವರೆಗೂ ನಾಳೆ ತನಕ ನೀವು ನೋಡ್ತಾ ಇರ್ರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಯಾಕೋ ಹೇಳಿದ್ನೇ ಜಾಸ್ತಿ ಹೇಳ್ತಿದ್ದೀನಿ ಅಂತ ಅನ್ಕೋಬೇಡ್ರಿ, ಹಂಗಾಗಿ.
The next day.
ದೇವರು ಇವತ್ತೇಂತ ಹಿಂಗೆ ರೆಡಿ ಆಗಿದ್ದೀನಿ ಅಂತ ಬನ್ನಿರಿ. ಇವಾಗ ನಮ್ಮ ಅಮ್ಮನ ಬಾಯಲ್ಲಿ ಕೇಳಿಸ್ತೀನಿ ಏನು ಇವತ್ತಿನ ಲಾಗ್ ಕಂಟಿನ್ಯೂ ಮಾಡ್ತೀನಿ. ಹಂಗೆ ಗೊಬ್ಬರನೂ ಬರ್ತೈತೆ. ನೆನ್ನೆ ಇದ್ರಲ್ಲಿ ನೀವು ನೋಡಿರ್ಬೋದು ಅಂತ ಹೇಳ್ತಾ ಕಂಟಿನ್ಯೂ ಮಾಡ್ತೀನಿ ಏನು ಅಂತ. ಇವಾಗ ಸದ್ಯಕ್ಕೆ ತುರುವೇಕೆರೆಗೆ ಹೊಟ್ಟಿದ್ದೀನಿ. ತುರುವೇಕೆರೆಗೆ ಹೋಗ್ತಾ ಏನೇನಾಗುತ್ತೆ ಏನೇನು ಅಂತ ತೋರಿಸ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ತುರುವೇಕೆರೆಯಿಂದ ಬಂದಮೇಲೆ ಗೊಬ್ಬರ ಅನ್ಲೋಡ್ ಮಾಡಿಸ್ಬೇಕಾರೆ ಸಿಗ್ತೀನಿ. ಇವಾಗ ಬನ್ನಿರಿ, ನಮ್ಮಮ್ಮ ಬಂದಾಗ ಸೀದಾ ನಮ್ಮಮ್ಮ ಬಾಯಲ್ಲಿ ಏನು ಇವತ್ತು ಅಂತ ಹೇಳಿಸ್ತೀನಿ ನಿಮಗೆ. ನಮ್ಮಮ್ಮ ಏಂತಕ್ಕೆ ಹೋಗೈತೆ ಬೇಕ್ರಿ ಹತ್ರ, ಏನೋ ಬಾಕ್ಸ್ ಇಟ್ಕೊಂಬತ್ತೈತೆ. ಬಾಕ್ಸ್ ಎಂತಕ್ಕೆ ಅಂತ ಒಂಚೂರು ಕೇಳ್ತೀನಿ. ಅದೇಂತಕ್ಕೆ ಬಾಕ್ಸು ಅಂತ ಒಂಚೂರು ಕೇಳೋಣ. ಏನಮ್ಮ ಅದು ಬಾಕ್ಸು? ಏನದು ಬಾಕ್ಸು?
ಕೇಕು.
ಏಂತಕ್ಕೆ ಕೇಕು?
ಸುಮ್ಮನೆ.
ನೋಡಿ ಗೈಸ್, ಸುಮ್ಮನೆ ಅಂತ ಕೇಕು. ಬಂದಾಗ ಏನು ಅಂತ ಕೇಳೋಣ. ಅಲ್ಲಿವರೆಗೂ ನೋಡ್ತಾ ಇರ್ರಿ. ಇವಾಗ ಬಂದಾಗ ಕೇಳಿಸ್ತೀನಿ ಫಸ್ಟ್ ಆಫ್ ಆಲ್ ಎಂತಕ್ಕೆ ಅಂತ. ಮರ್ತಲ್ಲಿಂದ ಸೀದಾ ಇಲ್ಲಿ ತುರುವೇಕೆರೆ ಲಾಕ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಬನ್ರಿ, ಅದೇನು ತರುತ್ತೆ ನೋಡುವ. ಎಂತಕ್ಕೆ ಅಂತ ಕೇಳ್ತೀನಿ ರೀ ಬಂದಾಗ. ಗೈಸ್, ಕೇಕ್ ತಂದಿದ್ದು.
ನಮ್ಮ ಮನೇಲೊಂದು ಭೂತ ಐತೆ.
ಹಾಂ ಹೇಳು, ಯಾವ ಭೂತ? ನಾನು ಬೇಡ ಅಂತ ಹೇಳ್ದೆ ತಾನೆ, ನಾನು ಬೇಡ ಅಂತ ಹೇಳ್ದೆ ತಾನೇ ಗೈಸ್.
21 ವರ್ಷದ್ದು ಕತ್ತೆ ತರ ಹಠ ಮಾಡೋ ಭೂತ ಐತೆ. ಆ ಭೂತಕ್ಕ.
ನಾನು ಬೇಡ, ನನಗೆ ಇದೆಲ್ಲ ಇಷ್ಟ ಇಲ್ಲ ಅಂತ ಹೇಳಿರೋ ಕೇಳಿಲ್ಲ. ನಿನ್ನೆ ಗೊಬ್ಬರ ಅನ್ಲೋಡ್ ಮಾಡಿಸ್ಬೇಕಾದ್ರೆ ನೈಟು 4 ಗಂಟೆಯಿಂದನೂ ರೋಸ್ತು 11 ಗಂಟೆಗೆ ಅನ್ಲೋಡ್ ಆಯಿತು ಗೈಸ್ ಗೊಬ್ಬರನ. ಇವತ್ತು ಗೊಬ್ಬರ ಬತ್ತೈತೆ. ಇವತ್ತು ಬೇಡ ಅಂತ ಹೇಳಿರೋ ಹಿಂಸೆ ಮಾಡ್ಕೊಂಡು ಕರ್ಕೊಂಬಂದೈತೆ.
2 hours later.
ನೆನೆದೇ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಇವತ್ತು ಕೋಳಿ ಗೊಬ್ಬರ ಬಂದೈತೆ, ಇನ್ನೊಂದು ಲೋಡು ಮಲೆ ಚಾಣ ಘಾಟ ತಗೊಂಡು ಅನ್ಲೋಡ್ ಮಾಡಬೇಕು. ಅನ್ಲೋಡ್ ಮಾಡ್ಬೇಕಾದ್ರೆ ತೋರಿಸ್ತೀನಿ. 7 ಟ್ಯಾಕ್ಟ್ರಿ ಬರುತ್ತೆ ಅಂತಾರೆ, ಸದ್ಯಕ್ಕೆ ಒಂದೇ ಟ್ಯಾಕ್ಟ್ರಿ, ನಾನು ಅದ್ರಲ್ಲೇ ಹೊಡಿಬೇಕು. ನೋಡೋಣ ಎಷ್ಟೊತ್ತಾಗುತ್ತೆ ಏನೇನು ಕತೆ ಅಂತ ಗೈಸ್. ಬರ್ರಿ, ಇವಾಗ ಲಾರಿ ಬಂದೈತಂತೆ, ಲಾರಿ ತಗೋಬಿಟ್ಟು ಸಿಗ್ತೀನಿ. ನೋಡ್ಕೊಂಬರಕ್ಕೆ ಹೋಗ್ತಾ ಇದೀನಿ ಫಸ್ಟ್ ಬೈಕಲ್ಲಿ, ಆಮೇಲೆ ಮತ್ತೆ ಹೋಗಿ ಟ್ಯಾಕ್ಟ್ರಿ ಬೈಕ್ ನಿಲ್ಸ್ಬಿಟ್ಟು ಟ್ಯಾಕ್ಟ್ರಿ ತಗೊಂಡು ಹೋಗ್ಬೇಕು. ಬರ್ರಿ ಇವಾಗ ಫಸ್ಟ್ ನೋಡ್ರಿ, ರೋಡಲ್ಲಿ ಹೋಗ್ತಾ ಇದ್ದೀನಿ. ಫಸ್ಟ್ ಹೋಗ್ಬಿಟ್ಟು ಲಾರಿ ಎಲ್ಲ ಐತೆ ನೋಡ್ಕೊಂಬರೋಣ ಬರ್ರಿ. ಫೈನಲಿ ಗೊಬ್ಬರ ಬಂದೈತೆ ಇವತ್ತ, ಕೋಳಿ ಗೊಬ್ಬರ ಇದು. ಅನ್ಲೋಡ್ ಮಾಡ್ತಾವ್ರೆ, ಒಂದೇ ಟ್ಯಾಕ್ಟ್ರಿ ಇರೋದು ಇವತ್ತು ಸದ್ಯಕ್ಕೆ. ನೋಡ್ರಿ, ಇವತ್ತು ನಮ್ಮದು ಏನೇನಿತ್ತು ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಮಾಡಿ ಇದನ್ನ ಅನ್ಲೋಡ್ ಮಾಡೋಕೆ ನಿಲ್ಸಿದೆ ಗಾಡಿ. ಇವಾಗ ಅನ್ಲೋಡ್ ಆಗ್ತೈತೆ ನೋಡ್ರಿ. ಇವಾಗ ಫಸ್ಟ್ನೇ ಲೋಡ್ ಆಗಿದೆ. ಇವಾಗ ಇದನ್ನ ಎತ್ಕೊಂಡು ಹೋಗಿ ಇವಾಗ ಸುರಿದು ಬರಬೇಕು. ಬರ್ರಿ, ಸುರಿದ್ಬಿಟ್ಟು ಬರೋಣ ಹೋಗಿ. ಲೋಡ್ ತಗೊಂಡೋಗ್ತಾ ಇದೀವಿ, ಸಾಂಗ್ ಬತ್ತೈತೆ ನೋಡಿ ನೋಡ್ಕೊಂಡು. ಫಸ್ಟ್ನೇದು ಲೋಡು ಕೋಳಿ ಗೊಬ್ಬರ ಬಂದು ನಾನು ಒಬ್ಬನೇ ಸುರಿತಾ ಇದ್ದೀನಿ ದೇವ್ರೆ, ಯಾರೂ ಇಲ್ಲ ಇವಾಗ ಸದ್ಯಕ್ಕೆ. ಒಬ್ಬನೇ ಟಿಪ್ಪರ್ ಎತ್ತಿ ಇಳಿದು ಬಂದಿದ್ದೀನಿ. ಒಂದೇ ಗಾಡಿ ಇರೋದ್ರಿಂದ ಅನ್ಲೋಡ್ ಮಾಡೋಕೆ ಲೇಟ್ ಆಗುತ್ತೆ. ನಮ್ಮಮ್ಮ ಮನೇಲಿ ಕೇಕ್ ಕಂದ್ಕೊಂಡು ಕಾಯ್ಕೊಂಡು ಕೂತೈತೆ ನೋಡ್ರಿ. ನಾವು ಬರ್ತಡೇ ದಿನ ಸೆಲೆಬ್ರೇಷನ್ ಮಾಡ್ಕೊಳೋದು ಬಿಟ್ಟು ನಮ್ಮ ತೋಟದ ಕೆಲಸ ಅಂತ ತೋಟದ ಕೆಲಸ ಮಾಡಿಸ್ತೀವಿ, ಹಂಗೆ ನಮ್ಮದು. ಬರ್ರಿ ಇವಾಗ ಅನ್ಲೋಡ್ ಆಯ್ತು, ಪಟಾನ ಗಾಡಿ ತಗೊಂಡು ಹೋಗ್ಬಿಡೋಣ ಇವಾಗ ಬೇಗ ಮಾಡ್ಕೊಂಡು ಹೋಗ್ತಾ ಇದೀನಿ. ಬರ್ರಿ ಇವಾಗ ಖಾಲಿ ಮಾಡ್ಕೊಂಡು ಹೋಗಿ ಸ್ಪಾಟಿಗೆ ನಿಲ್ಸೋಣ. ಲೋಡ್ ಮಾಡಲಿ. ಈ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗೋದು ಬಿಟ್ಟು ಮನೇಲಿ ಈ ಕೆಲಸ ಮಾಡ್ತಾ ಇದ್ದೀನಿ ಇವತ್ತು ನನ್ನ ಬರ್ತಡೇ ಅಂತ. ಯಾಕಾಗಿದ್ದಾರೆ ಇದೇ ಅಲ್ವಾ ನಮಗೆ ಮೇನ್ ಊಟ ಕೊಡೋದು ಹಂಗಾಗಿ. ಇದು ಎರಡನೇ ಲೋಡು ಲೋಡ್ ಮಾಡ್ತಾವ್ರೆ ಇದನ್ನ. ಎರಡನೇ ಲೋಡ್ ಲೋಡ್ ಆಗ್ತೈತೆ. ಇನ್ನೊಂದು ಟ್ಯಾಕ್ಟ್ರಿಗೆ ಹೇಳಿದ್ದೀನಿ, ಇವಾಗ ಇನ್ನೊಂದು ಟ್ಯಾಕ್ಟ್ರಿ ಬರುತ್ತೆ, ತಗೊಂಡು ಬರುತ್ತೆ ಅಲ್ಲಿ ನೋಡ್ರಿ. ಎರಡನೇ ಲೋಡ್ ತಗೊಂಡೋಗ್ತಾ ಇದೀನಿ, ತಗೊಂಡೋಗನ್ ಬರ್ರಿ. ಆ ಟ್ಯಾಕ್ಟ್ರಿ ನೋಡ್ರಿ ಲೋಡ್ ಆಗೈತೆ ಗಾಡಿ. ಹೋನ್ ಬರ್ರಿ ಇವಾಗ ತಗೊಂಡಿದ್ನ. ಇದು ಎಳ್ಳೆ ಲೋಡು ಸುರಿತಾ ಇದ್ದೀನಿ ಇವಾಗ. ಇನ್ನೊಂದು ಟ್ಯಾಕ್ಟ್ರಿಗೆ ಹೇಳಿದ್ದೀನಿ, ಅವ್ನು ನಮ್ಮ ಹುಡ್ಗ ನಿನ್ನೆ ಬಂದಿದ್ದನ್ನು ಮಣ್ಣು ಹೊಡ್ಯಕ್ಕೆ ಹೋಗ್ಬಿಟ್ಟ, ಅದು ಮಿಸ್ ಆಗಿ ಇವತ್ತು ಎಷ್ಟು ಸತಿ ಹೇಳಿದ್ದು ಹೇಳೋಣ. ನಮ್ಮ ಅಮ್ಮ ಅಲ್ಲಿ ಕೇಕ್ ನಿಂತ್ಕೊಂಡು ಮಧ್ಯಾಹ್ನ ಹೋಗಿ ಕೇಕ್ ತಂದಿದ್ದು ಶೂಟ್ ಮಾಡಿದ್ದೀನಲ್ಲ, ಅದನ್ನು ತೋರಿಸ್ತೀನಿ ಇವಾಗ ಬರ್ರಿ. ಇದನ್ನು ನೋಡಿ ನೋಡಿ ನೋಡಿ, ನಾನು ಗಂಟೆ ಆಗಿದೆ ಅನ್ಲೋಡ್ ಮಾಡ್ತಾವ್ರೆ. ಇವಾಗ ನಮ್ಮ ಅಣ್ಣನ ಗಾಡಿ ತಗೊಂಡೋಗೈತೆ, ಅವ್ರು ಇನ್ನೊಂದು ಗಾಡಿಗೆ ಬಂದಿದ್ನಲ್ಲ, ಈಗ ಅದ್ರ ತಕ್ಕ ಹೋಗ್ಬೇಕು. ಈಗ ನಾನು ಬೈಕಲ್ಲಿ ಹೊರಟಿದ್ದೀನಿ ನೋಡ್ರಿ. ಬರ್ರಿ ಬೈಕಲ್ಲಿ ಹೋಗ್ಬಿಟ್ಟು ತೋಟದ ಹತ್ರ. ಇದು ಆ್ಯಕ್ಚುಲಾಗಿ ಇಲ್ಲಿ ಸುರಿತಾ ಇರೋದು ಇವಾಗ ಮೂರನೇ ಲೋಡು ಗೈಸ್. ನನ್ನ ಗಾಡಿ ಲೋಡ್ ಮಾಡಕ್ಕೆ ಬಿಟ್ಟಿದ್ದೀನಿ, ಈಗ ಇದರಲ್ಲಿ ಅನ್ಲೋಡ್ ಮಾಡಬೇಕು ದೇವ್ರುಗಳೇ ಅಂತ ಹೇಳ್ತಾ ಬನ್ರಿ. ಇದು ನೀವು ಫಸ್ಟ್ ಡೋರ್ ಬಿಚ್ಚೋಣ, ಡೋರ್ ಬಿಚ್ಬಿಟ್ಟು ಅನ್ಲೋಡ್ ಮಾಡ್ಸೋಣ. ಇದು ಈ ಗಾಡೀಲಿ ಫಸ್ಟ್ನೇ ಲೋಡ್ ಸುರಿದಿರೋದು ಇದು. ಈ ಗಾಡಿ ಹೆಂಗೆ ಇಸ್ಕೊಂತಾರ ನೋಡ್ಬೇಕು ಒಟ್ಟಿನಲ್ಲಿ. ಬನ್ರಿ ಇವಾಗ ಇದನ್ನು ಸುರಿದು ಅವ ಅಣ್ಣಂಗೆ ಈಗ ನೆಕ್ಸ್ಟ್ ಎಲ್ಲಿಗೆ ಸುರಿಬೇಕು ಲೋಡ ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲು ನೋಡೋಣ ಬರ್ರಿ ಎಲ್ಲಿಗೆ ಸುರಿತತೆ ಅಂತ ತೋರಿಸ್ಬಿಟ್ಟು ಅವ ಅಣ್ಣಂಗೆ ಆ ಗಾಡಿ ಲೋಡ್ ಆಗೋ ಅಷ್ಟೊತ್ತಿಗೆ ನಾನು ಹೋಗ್ಬೇಕು ಈಗ ಅಲ್ಲಿಗೆ. ಬನ್ರಿ ಗೈಸ್. ಇದು ಬಂದು ಇವಾಗ ನಾಲ್ಕನೇ ಲೋಡು ತುಂಬ್ತಾ ಇರೋದು. ಇದನ್ನು ತುಂಬಿ ಸುರಿದು ಬರೋಣ ಬರ್ರಿ. ಇವಾಗ ಟ್ಯಾಕ್ಟ್ರಿ ಬತ್ತೈತೆ, ಇನ್ನೊಂದು ಅದು ಅನ್ಲೋಡ್ ಮಾಡಿರೋದು. ಇದು ಐದನೇ ಲೋಡು ತಗೊಂಡೋಗ್ತಾ ಇರೋದು. ಕೋಳಿ ಗೊಬ್ಬರ ಬಂದು ಇದು ಐದನೇ ಲೋಡು, 3 ಲೋಡ್ ಅಲ್ಲೇ ಸುರಿದಿದ್ದೀವಿ. ಇದು ಐದನೇ ಲೋಡು ಬರ್ರಿ ತಗೊಂಡೋಗೋಣ ಟ್ಯಾಕ್ಟ್ರಿಲಿ. ಸಾಂಗ್ ಬತ್ತೈತೆ, ಇನ್ನೊಂದು ಫೋನಲ್ಲಿ ಸಾಂಗ್ ಹಾಕಿದ್ದೀನಿ. ಇದು ಐದನೇ ಲೋಡ್ ನಾನು ತಂದು ಸುರಿತಾ ಇದ್ದೀನಿ. ಇನ್ನೊಂದು ಅಣ್ಣ ಮಧ್ಯಕ್ಕೆ ಬಂದು ಅದನ್ನ 6 ಐದಾ 3 ನಾಲ್ಕನೇ ಲೋಡು ಗೈಸ್, ಐದಲ್ಲ ನಾಲ್ಕನೇ ಲೋಡ್ ನಾನು ಸುರಿತಾ ಇದ್ದೀನಿ. 5 ಮಧ್ಯಕ್ಕೆ ಸುರಿಯುತ್ತೆ, 6 ಅಲ್ಲಿಗೆ ಸುರಿದು, ಏಳನೇದು ಮತ್ತಲ್ಲಿ ಒಂದು ತೆಂಗಿನ ಗಿಡ ಐತಲ್ಲ ಅಲ್ಲಿಗೆ ತಗೊಂಡೋಗ್ಬೇಕು ಗೈಸ್. ನೋಡ್ರಿ ಸುರಿತು. ಬರ್ರಿ ಇವಾಗ ಟಿಪ್ಪರ್ ಇಳಿಸ್ಬಿಟ್ಟು ಗಾಡಿ ರಿವರ್ಸ್ ಬರಬೇಕು ಇದ್ರ ಮೇಲೆ, ಲೋಡ್ ಮೇಲೆ ಬರಿತೀನಿ, ಏನೂ ಆಗಲ್ಲ. ಬನ್ನಿ ಹೋಗೋಣ ಇವಾಗ ಸೀದಾ ಹೋಗ್ಬಿಟ್ಟು ಸಿಗ್ತೀನಿ ಅಲ್ಲಿಗೆ. ಇವಾಗ ಸುರಿದಿರೋದ್ರ ಮೇಲೆ ಹೋಗ್ಬೇಕು. ನನ್ನ ಫೇವ್ರೇಟ್ ಸಾಂಗ್ ಬತ್ತೈತೆ ಕೆಂಪೇಗೌಡ ಫಿಲಮ್ದು. ಇವಾಗ ಸುರಿದಿರೋ ಮೇಲೆ ಹೋಗೋಣ ಬರ್ರಿ, ತೋರಿಸ್ತೀನಿ ನೋಡ್ರಿ. ಕೊಕ್ರೆಗಳಲ್ಲಿ ಸುರಿದಿರೋದ್ರ ಮೇಲೆ ಬಂದೆ ದೇವ್ರುಗಳ. ಇವಾಗ ಇವ್ರ ಗಾಡೀಲಿ ಎಳ್ಳೆ ಲೋಡ್ ಹೋಗ್ತಾ ಇರೋದು. ಇವ್ರ ಗಾಡೀಲಿ ಎಳ್ಳೆ ಲೋಡ್ ಕಳ್ಸೋಣ ಇವಾಗ. ಇದು ಇವಾಗ ಬಂದು ಇವಾಗ ಗೈಸ್ ಇದು ನಂದು ಐದನೇ ಲೋಡ್ ಹೋಗ್ತೈತೆ, ನಾನೊಂದು ಆರನೇ ಲೋಡ್ ಲಾಸ್ಟ್ ಲೋಡ್ ನಾನು ತಗೊಂಡೋದ್ರೆ ಇನ್ನು ಮಿಕ್ಕಿರೋ ಲೋಡ್ ಮಂತಾಗೆ ಗೈಸ್. ಬನ್ನಿ ಇವಾಗ ನಾವು ನಿಲ್ಸೋಣ ಟ್ಯಾಕ್ಟ್ರಿಲಿ. ಆರನೇ ಲೋಡ್ ತುಂಬ್ತಾವ್ರೆ, ಯಾಕೋ ತುಂಬಾಕೆ ಕಿತ್ತಾಡ್ತಾವ್ರೆ ಇವರು, ಇವರಿಬ್ರು. ತುಂಬ್ರೆ ಬೇಗ ಬೇಗ ನೋಡ, ಮುಖ ನೋಡದ. ಇದು ಐದನೇ ಗಾಡಿ ಲೋಡ್ ಆಗ್ತಿರೋದು.
ದೇವ್ರುಗಳೇ, ನನ್ನ ಗಾಡೀಲಿ ಇವತ್ತ ಲಾಸ್ಟ್ ಲೋಡ್ ತಗೊಂಡೋಗ್ತಾ ಇದೀನಿ, 6ನೇ ಲೋಡು. ಇವತ್ತು ನಾನು 4 ಲೋಡ್ ಏನೋ ಹೊಡೆದಿದ್ದೀನಿ. ಬರ್ರಿ, ಅಲ್ಲಿ ಸುರಿಬೇಕಾದ್ರೆ ಸಿಗ್ತೀನಿ ನಿಮಗೆ ಹೋಗ್ಬೇಕಾದ್ರೆ. ಈ ತೋಟಕ್ಕೆ ಇದು ಲಾಸ್ಟ್ನೇ ಲೋಡು ನಾನು ಸುರಿತಾ ಇರೋದು. ನಾನು ಗಾಡಿ ತಗೊಂಬಂದು ಇದೇ ಲಾಸ್ಟ್ನೇ ಲೋಡು. ಇಲ್ಲಿಗೆ 2 ಲೋಡು, ಅಲ್ಲಿ ಮ್ಯಾಗಡೆ 3 ಮಡಿಗೂ 3 ಲೋಡ್ ಆಗೈತೆ ನೋಡ್ರಿ. ಕೊಕ್ರೆಗಳು ಅವೆ, ಹುಳ ತಿನ್ನಕ್ಕೆ ಬಂದವೆ ಕೊಕ್ರೆಗಳು. ಇವಾಗ ಇದು ಮುಗಿಸಿ ಆ ಅಣ್ಣನ ಗಾಡಿ ಒಂದು ಲೋಡ್ ಆಗ್ತೈತೆ, ಅದನ್ನ ತಗೊಂಡೋಗಿ ತೆಂಗಿನ ಗಿಡಕ್ಕೆ ಸುರಿದು ಬಂದು ಗೈಸ್ ನೆಕ್ಸ್ಟು ಇವಾಗ ಕೇಕ್ ಕಟ್ ಮಾಡಕ್ಕೆ ಹೋಗ್ಬೇಕು. ಬನ್ನಿ, ಕೇಕ್ ಕಟ್ ಮಾಡ್ಬೇಕಾದ್ರೆ ನಿಮಗೆ ಸಿಗ್ತೀನಿ. ಈ ಲೋಡ್ ಅನ್ಲೋಡ್ ಮಾಡೋಣ ಫಸ್ಟು. ನೋಡಿ ಫುಲ್ ಆಯಿತು, ಬರ್ರಿ ಹೋಗೋಣ ಇವಾಗ ಸೀದಾ. ಇದು ಸುರಿದ್ಬಿಟ್ಟು ಬರ್ರಿ ಇವಾಗ ಹೋಗೋಣ ಅಂತ ಹೇಳ್ತಾ ಎಲ್ಲ ಇಳಿತೈತೆ ಕೆಳಕ್ಕೆ. ಇವಾಗ ಮಂತಕ್ಕೆ ಹೋಗಿ ಆ ಗಾಡಿ ಲೋಡ್ ಆಗಿರುತ್ತೆ ನೋಡೋಣ. ಆ ಗಾಡಿಗೆ ಸೀದಾ ತಗೊಂಡು ಇದು ಲಾಸ್ಟ್ ಲೋಡ್ ಈ ತೋಟಕ್ಕೆ. ಮಾವ ಈ ತೋಟಕ್ಕೆ ಬಾ ಹೇಳಿ, ನಾಳೆ ಕಾಯಿ ಕೀಳಕ್ಕೆ ಏನಾರು ಬಂದ್ರೆ ನಾಳೆ ಕಾಯಿ ಕೀಳಿಸ್ಬೇಕು. ನೋಡ್ರಿ ಫುಲ್ ಅನ್ಲೋಡ್ ಆಗೈತೆ ಇದು. ಬರ್ರಿ ಹೋಗೋಣ ಇವಾಗ. ನೋಡಿ ದೇವ್ರುಗಳೇ, ಇದು ಲಾಸ್ಟ್ ಲೋಡ್ ಲೋಡ್ ಆಗ್ತಿದೆ, 7ನೇ ಲೋಡು. ಮಂತಕ್ಕೆ ತಗೊಂಡು ಹೋಗ್ಬೇಕು ಇದನ್ನು ದೇವ್ರುಗಳೇ. ಲಾಸ್ಟ್ ಲೋಡು ಗಾಡಿ ಮುಂದೆ ಹೋಗ್ತೈತೆ, ಅಲ್ಲಿ ಕಾಣಿಸ್ತಿರ್ಬೋದು ನೋಡ್ರಿ. ಆ ಗಾಡಿ ಅಲ್ಲಿ ಹೋಗೈತೆ, ನಂದಕ್ಕೆ ಲೋಡ್ ಆಗಿಲ್ಲ. ನನಗೆ ಗಾಡಿ ತಗೊಂಡೋಗಿ ಮಂತಲ್ಲಿ ಇಟ್ಟು ಫ್ರೆಶ್ ಅಪ್ ಆಗಿ ಕೇಕ್ ಕಟ್ ಮಾಡ್ಬೇಕು. ಮಂತಲ್ಲಿ ಇಟ್ಬಿಟ್ಟು ಅದನ್ನ ಗಾಡಿ ಸುರಿದ್ಬಿಟ್ಟು ಬರೋಣ ಹೋಗಿ. ಫಸ್ಟ್ ಟ್ರ್ಯಾಕ್ಟರ್ ಸೌಂಡು, ಸಾಂಗ್ ಸೌಂಡಿಗೆ ಮಾತಾಡೋದೇನು ಕೇಳ್ಸಲ್ಲ. ಲಾಸ್ಟ್ ಲೋಡ್ ತಗೊಂಡೋಗ್ತಾ ಇದೀವಿ. ಇದು ಸುರಿದ್ಬಿಟ್ಟು ಇವಾಗ ಗೈಸ್ ಮಂತಕ್ ಬಂದ್ಬಿಟ್ಟು ಇವಾಗ ಇರಿ ಒಂದು ನಿಮಿಷ ಫೇಸ್ ತೋರಿಸ್ತೀನಿ. ಇದು ಸುರಿದ್ಬಿಟ್ಟು ಗೈಸ್ ಇವಾಗ ನೋಡಿ ಧೂಳು, ಇದ್ರ ಟ್ಯಾಕ್ಟ್ರಿಯಿಂದ ಹೋದ್ರೆ ಇದೆ ಗೋಳು. <laughs> ಇವಾಗ ಹೋಗ್ಬಿಟ್ಟು ಮಂತಲ್ಲಿ ಒಂಚೂರು ಮುಖ ಪಕ್ಕ ತೊಳ್ಕೊಂಡು ಡ್ರೆಸ್ ಚೇಂಜ್ ಮಾಡಿ, ನಮ್ಮ ಅಮ್ಮ ಬೆಳಗಿಂದ ಕಾಯ್ತಾ ಇತ್ತು ಪಾಪ, ಬೇಜಾರು ಮಾಡಿದೀನಿ ನಮ್ಮ ಅಮ್ಮಂಗೆ. ಹೋಗಿ ಕೇಕ್ ಕಟ್ ಮಾಡ್ಬೇಕು ಗೈಸ್. ನೋಡ್ರಿ ಬರ್ತಡೇ ದಿನ ಯಾರ್ಯಾರೋ ಎಲ್ಲೆಲ್ಲೋ ಹೋಗಿ ಬರ್ತಡೇ ಸೆಲೆಬ್ರೇಟ್ ಮಾಡ್ತಾರೆ. ನಾವು ನೋಡ್ರಿ ಮನೆ ತೋಟ ಅಂತ ಗೊಬ್ಬರ ಹೊಡೆಸ್ಕೊಂಡು ಕೂತಿದೀವಿ. ಆದ್ರೆ ಗೈಸ್ ಇದು ನಮಗೆ ಊಟ ಕೊಡುತ್ತಲ್ಲ, ಹಂಗಾಗಿ ಮಾಡಲೇಬೇಕು. ಯಾವ ಬರ್ತಡೇ ಇದ್ರೆ ಏನು ಬಂತು, ಇವೆಲ್ಲ ಕೆಲಸ ಮುಗಿಸಿದ್ಮೇಲೆ ಹೋದ್ರು ಆಯ್ತು, ಹೋಗಿ ಎಂಜಾಯ್ ಮಾಡಿದ್ರು ಆಯ್ತು ಅಲ್ವಾ ಗೈಸ್. ಬರ್ರಿ ಇವಾಗ ಹೋಗೋಣ ಇವಾಗ ಫಸ್ಟ್ ಆಫ್ ಆಲ್. ಇವಾಗ ಇಲ್ಲಿಗೆ ಒಂದು ಅರ್ಧ ಲೋಡ್ ಸುರಿಸಿದ್ದೀನಿ. ಅಲ್ಲೇ ನಡಿ, ಅಲ್ಲೇ ನಡಿ ಅಣ್ಣ, ಅಲ್ಲೇ ನಡಿ, ಅಲ್ಲಿ ಹೋಗುತ್ತಲ್ಲಿ. ದೇವ್ರುಗಳೇ ಇದು ಇಷ್ಟೈತೆ, ಇದನ್ನ ಇಷ್ಟು ಸುರಿದ್ಬಿಟ್ಟು ಇವಾಗ ಮಂತಕ್ಕೆ ಹೋಗ್ಬೇಕು ಗೈಸ್. ಇಷ್ಟು ಸುರಿದ್ಬಿಟ್ಟು ನೋಡ್ರಿ ಬ್ಯಾಟ್ರಿ ಇಟ್ಕೊಂಡು ನಮ್ಮ ಯಾವ ಕೆಲಸ, ನಾವು ರೈತರು ನಾವು ಕೆಲಸ ಮಾಡಿಸ್ಲೇಬೇಕು. ನಾಳೆ ಆಳುಗಳು ಬರ್ತಾರೆ ಗೈಸ್, ಅದು ಮುಂದಿನ ಲಾಗಲ್ಲಿ ಬರುತ್ತೆ ಅಂತ ಹೇಳ್ತಾ ಈಗ ಹೋಗಿ ಮನೆ ಹತ್ರ ಕೇಕ್ ಕಟ್ ಮಾಡ್ಬಿಟ್ಟು ಲಾಗ್ ಎಂಡ್ ಮಾಡ್ತೀನಿ ಗೈಸ್. ನೋಡ್ರಿ ಇದೊಂದು ಸುರಿದ್ಬಿಟ್ರೆ ಇದು ಲಾಸ್ಟ್ ಲೋಡು ಗೈಸ್. ಲಾಗು ಮಂತಕ್ಕೆ ಹೋಗಿ ಎಂಡ್ ಮಾಡ್ತೀನಿ ಅಂತಲ್ಲಿ ತೋರಿಸ್ತೀನಿ ಯಾರ್ಯಾರು ಬರ್ತಾರೆ ಏನು ಅಂತವ. ತೋರಿಸಿದ್ಮೇಲೆ
A few moments later.
ಇದು ನಮ್ಮ ಅಮ್ಮನ್ನ ಆರ್ಡ್ರ್ ಮಾಡಿರೋ ಕೇಕು. ಬೆಳಿಗ್ಗೆ ಹೋಗಿ ಹಿಂಸೆ ಮಾಡ್ಕೊಂತ ಅಮ್ಮಂತು ನೋಡಿ. ನಾನಿವಾಗ ಗೊಬ್ಬರದೆಲ್ಲ ನಿಲ್ಸಿಟ್ಟೆ ನೋಡಿ, ಟ್ಯಾಕ್ಟ್ರಿ ಅಲ್ಲೇ ಐತೆ. ಬರೀ ಟ್ಯಾಕ್ಟ್ರಿ ತೋರಿಸ್ತೀನಿ ನಿಮಗೆ. ಬಿಡ್ರಲ್ಲ, ಉದ್ಧಾರ ಆಗ್ತೀರಾ ಬಿಡ್ರ ಫೋನ. ನೋಡ್ರಿ ಕೇಕ್ ಕಟ್ ಮಾಡೋಕೆ ಎಷ್ಟು ಜನ ಬಂದವ್ರೆ ಅಂತ. ನನ್ನ ಬರ್ತಡೇ ಲಾಗಿಗೆ ಕೇಕ್ ಕಟ್ ಮಾಡೋದಕ್ಕೆ ಎಷ್ಟು ಜನ ಬಂದವ್ರೆ
ಜಾಸ್ತಿ ಹಿಂದ್ಕೊಬೇಡ, ಗಾಡ್ ಗೀಡ್ ಹೊಡೆದವ್ರು.
ನೋಡಿ ಫ್ರೆಂಡ್ಸ್. ಅದು ಬಿದ್ದೋಗುತ್ತಲ್ಲ.
ಅವಣ್ಣ ಕೇಕ್ ಕುಯ್ತಾ ಇದೆ, ಅವಣ್ಣ ಬರ್ತಾರೆ, ಅವನೇ ಕುಯ್ಕೊಳತ್ತಿ. ನಾವು ಯಾಕೆ ಬರಬೇಕು? ನೋಡಿ
ಅದು ಹಂಗೆ ಓದ್ತದು, ನಾನೇ ಮಾಡೋಣ.
ಯಾವ ಥರ ಫೈರ್ ಮಾಡ್ತೈತೆ ನೋಡಿ, ಬೆಂಕಿ ಫೈರ್.
ಅದು ಹೋಗೈತದಲ್ಲೇ, ನೀ ಫ್ರಿಜ್ ಒಳಗೆ ಇಕ್ಕಿದ್ದೆ ಇದ್ನು
ಅದು ಕಣ, ಅದು ಕಣ.
ಎರಡು ಒಂದೇ ಕಲರ್ ಫೈರ್.
ಅದಕ್ಕೆ ಅದು ಹೋಗಿರೋದು. ಅಲ್ಲಿ ಫ್ರಿಜ್ ಒಳಗೆ ಇಕ್ಕಿಲ್ಲ, ಹಂಗೆ ಅದು
ಕೇಕ್ ಕುಯ್ಯೋಣ, ಸಾಕು ಕುಯ್ಯೋಣ.
ಫೋಟೋ ತೆಗಿರಲ್ಲ, ಯಾರು ಫೋಟೋ ತೆಗಿತಿರೋದು?
ಅದು ಅದು ಕಣ ಕುಯ್ಯೋಣ. ಹಾ ಅದು ಕಣ.
ಏ ವಿಡಿಯೋ ಮಾಡೋ ಅಂದ.
ವಿಡಿಯೋ ಮಾಡ್ತಾ ಇದ್ದಾಣ, ಕುಯ್ಯೋಣ ಸಾಕು ಕುಯ್ಯೋಣ. ಇಲ್ಲಿ ನೋಡೋಣ, ಇಲ್ಲಿ ನೋಡೋಣ, ಫೇಸ್ ನೋಡೋಣ, ಕ್ಯಾಮ್ರಾ ನೋಡೋಣ.
ಫೋಟೋ ಯಾರು ತೆಗಿತಿರೋದು? ಫೋಟೋ ಯಾರಲ್ಲ ತೆಗಿತಾ ಇರೋದು?
ಹಾ ಇಲ್ಲಿ ನೋಡೋಣ ನೀನು.
ವಿಡಿಯೋ ಮಾಡು, ಅವ್ನ್ ಲಾಗ್ ಮಾಡ್ಬೇಕಲ್ಲ.
ಹಾ ಇದ್ದು ಇದ್ದು ಕಣ.
ನಿಂದ್ರಲ್ಲಿ ಫೋಟೋ ಯಾಕೆ ಹಿಂಗಾಡ್ತೀಯ?
ಸೈಡ್ ಬೈಲ್ ತೆಗಿತಿಲ್ಲ, ಕ್ಯಾಮ್ರಾ ಯಾಕೆ ಇಟ್ಕೊಂಡಿರೋದು ನಾನು? ಹ್ಞೂ ಅದನ್ನು ಮಾಡ್ತೀನಿ ಎರಡುವ. ತಿನ್ಸೋಣ ತಿನ್ಸೋಣ ಬೇಗ.
ಆಯ್ತು.
ಚಳಿ ಚಳಿ ಕಣ, ತಡೆಯಕ್ಕಾಗ್ತಿಲ್ಲ. ಹಾಂ ಹಾಂ ಓಕೆ ಅಣ್ಣ.
ಹಿಂಗಾಡ್ತೀಯ?
ಹ್ಞೂ ಅಷ್ಟು ಬೇಗ.
ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರ ನಾನು. ಈ ಪ್ರೀತಿಗಾಗಿ, ಚಪ್ಪಾಳೆಗಾಗಿ, ಅಭಿಮಾನಕ್ಕಾಗಿ ಕನಸು ಕಂಡೆ ನಾನು, ಕನಸುಗಾರನ.
ಅವ್ರ ಅಮ್ಮ ಕೊಟ್ಟಿರೋ ಗಿಫ್ಟ್ನ ಓಪನ್ ಮಾಡ್ತಾ ಇದ್ದೀವಿ ಅಣ್ಣ, ಓಪನ್ ಮಾಡೋಣ. ಏನೋ ಚಿನ್ನ ಕೊಟ್ಟಿರಂಗೈತೆ ನೋಡಿ, ನಿಮ್ಮಲ್ಲಿ ಏನೋ ಕಮ್ಮಿ ಇದ್ರೆ ಬಂದು ಇಸ್ಕೊಂಡೋಗಿ.
ಚಿನ್ನ.
ಇಲ್ಲ ಅಂದ್ರೆ ನೀವು ಒಂದಿಷ್ಟು ಇಸ್ಕೊಂಡು ಹೋಗ್ರಿ ಬಂದು.
ಹ್ಞೂ ನೋಡು, ಯಾರಿಗಾರ ಬೇಕು
ವಿಡಿಯೋ ಮಾಡ್ತೀರ ಶಾಲೆ.
ನಾಳೆ ಅನ್ನು ಮಾಯೆ ಇಂದು ತಿಳಿದ.
ದೇವ್ರುಗಳಿಗೆ ತೋರಿಸ್ತೀನಿ.
ದೇವ್ರುಗಳೇ ನೋಡಿ,
ನೋಡ್ಕೊಳ್ಳಿ ದೇವ್ರುಗಳೇ, ನಮ್ಮಮ್ಮ ಕೊಟ್ಟ ಗಿಫ್ಟು.
ನೋಡಿ ನೋಡಿ ದೇವ್ರುಗಳೇ,
ಸೂಪರ್ ಸೂಪರ್
ಬೆಂಕಿ
ಸೂಪರ್ ಸೂಪರ್, thanks
ಗಡಿಯಾರ.
ಬೆಂಕಿ ಗಿಫ್ಟ್ ಐತೆ.
ಮಾ.
ಈ ಕಡೆ ಈ ಕಡೆ ನೋಡಬೇಕು.
ನೋಡಿ ದೇವ್ರುಗಳೇ, ಗಡಿಯಾರದಲ್ಲಿ ನಮ್ಮಮ್ಮ ಫೋಟೋ ಮಾಡಿಸ್ಕೊಟ್ಟೈತೆ. ಫೋಟೋ ಹಾಕ್ತೀನಿ, ಇದು ವೀಡಿಯೋದಲ್ಲಿ ಚೆನ್ನಾಗಿ ಬರಲ್ಲ. ದೇವ್ರುಗಳೇ, ಇಷ್ಟೇ ವೀಡಿಯೋ. ಕೇಕ್ ಕಟಿಂಗ್ದೆಲ್ಲ ಮುಗೀತು, ಬರ್ತಡೆ ಲಾಗು ಗೊಬ್ಬರದ್ದು ಎಲ್ಲ ಇಷ್ಟೇ ವೀಡಿಯೋ ಗೈಸ್. ಇನ್ನೇನಿದ್ರು ನಾಳೆ ಕಾಯಿಗೋ ಇಲ್ಲ ಗೊಬ್ಬರ ಹಾಕ್ಸ್ಬೇಕಾರೋ ಯಾವುದೋ ಒಂದು ಲಾಗ್ ಮಾಡ್ತೀನಿ. ನಾಳೆ ಲಾಗಲ್ಲಿ ಸಿಗೋಣ. ಟ್ಯಾಕ್ಟ್ರಿ ಓಡಿಸಿ ಸಾಕಾಗ್ಬಿಟ್ಟೈತೆ, ಅನ್ಲೋಡ್ ಮಾಡಿ ಗೊಬ್ಬರನ ಮನೆಗೆ ಅಂತೀನಿ. ಕೇಕಿಂದು ಇಂಟ್ರೆಸ್ಟ್ ಇಲ್ಲ, ನಮ್ಮ ಅಮ್ಮ ಫೋರ್ಸಿಗೆ ಗಿಫ್ಟ್ ಸಖತ್ತಾಗಿತ್ತು. Thanks ಮಾ, ಹಿಂಗೆ ನನ್ನ ಮೇಲೆ ನಿನ್ನ ಆಶೀರ್ವಾದ ಇರಲಿ ಅಂತ ಹೇಳ್ತಾ ಮುಂದಿನ ವಾರದಲ್ಲಿ ಸಿಗೋಣ ಗೈಸ್. ಅಲ್ಲಿವರೆಗೂ ನನ್ನ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ನಾಳೆ ಲಾಗಲ್ಲಿ ಕಾಯಿ ಕೀಳ್ಸೋದು ಗೊಬ್ಬರ ಹಾಕ್ಸೋದು ತೋರಿಸ್ತೀನಿ. Bye bye guys.
ಅಲ್ಟಿ.